Chikkamagaluru ಜಿಲ್ಲಾಡಳಿತದ ವತಿಯಿಂದ ಮಡಿವಾಳ ಮಾಚಿದೇವ ಜಯಂತಿ ಆಚರಣೆಯನ್ನ ಮಾಡಲಾಯಿತು. ನಗರದ ಕುವೆಂಪು ಕಲಾಮಂದಿರದಲ್ಲಿ ಕಾರ್ಯಕ್ರಮ ಏರ್ಪಡಿಸಲಾಗಿದ್ದು, ಮಾಚಿದೇವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಶಾಸಕರಾದ ಎಚ್ ಡಿ ತಮ್ಮಯ್ಯ ಹಾಗೂ ಗಣ್ಯರಿಂದ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿದ ಶಾಸಕರು, ಮಡಿವಾಳ ಮಾಚಿದೇವ ಹಾಗೂ ಹನ್ನೆರಡನೇ ಶತಮಾನದ ವಚನಕಾರರನ್ನ ನೆನೆದು ಅವರ ಬದುಕಿನ ರೀತಿಯನ್ನ ನಮ್ಮ ಮುಂದಿನ ಪೀಳಿಗೆಗೆ ಮನವರಿಕೆ ಮಾಡುವ ಅಗತ್ಯವಿದೆ ಎಂದರು.
ಬಸವಣ್ಣನವರ ಸಮಕಾಲೀನರು ಮಡಿವಾಳ ಮಾಚಿದೇವರು ಇರ್ಬೋದು, ಅಲ್ಲಮ ಪ್ರಭುಗಳಿರ್ಬೋದು, ಅಂಬಿಗರ ಚೌಡಯ್ಯ ಇರ್ಬೋದು, ಒಕ್ಕಲಿಗರ ಮುದ್ದಣ್ಣ ಇರ್ಬೋದು, ಅಕ್ಕಮಾದೇವಿ ಇರ್ಬೋದು. ಇವರೆಲ್ಲರ ಆಶಯ ಏನಾಗಿತ್ತು ಅಂತ ಹೇಳಿದ್ರೆ ನಿಮಗೆಲ್ರಿಗೂ ಗೊತ್ತಿದೆ. ಈಗಲೇ ನೂರು ವರ್ಷದ ಹಿಂದೆ ಎಷ್ಟು ಶೋಷಿತ ವರ್ಗಗಳನ್ನ ಶೋಷಣೆ ಮಾಡ್ತಾ ಇದ್ರು ನಮ್ಮ ದೇಶದಲ್ಲಿ ಅಂತ ಗೊತ್ತಿದೆ. ನಮ್ಮ ರಾಜ್ಯದಲ್ಲಿ ಎಷ್ಟು ಶೋಷಣೆ ಮಾಡ್ತಾ ಇದ್ರು ಅಂತ ನಿಮಗೆಲ್ಲ ಗೊತ್ತಿದೆ. ನೂರು ವರ್ಷಗಳ ಹಿಂದೆನೇ ಇಷ್ಟೊಂದು ಶೋಷಣೆಗೊಳಗಾದ ಶೋಷಿತ ವರ್ಗಗಳು ಹನ್ನೆರಡನೇ ಶತಮಾನ ಅಂತ ಹೇಳಿದ್ರೆ ಹತ್ತು ಶತಮಾನಗಳ ಹಿಂದೆ ಅವತ್ತು ಶೋಷಿತ ವರ್ಗಗಳ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನ ಊಹಿಸ್ಕೊಳ್ಳೋಕ್ಕೂ ಆಗಲ್ಲ. ಹಾಗಾಗಿ ಅವತ್ತು ಬಸವಾದಿ ಶರಣರು, ಬಸವಣ್ಣನವರ ಜೊತೆ ಸ ಬಸವಣ್ಣನವರ ಸಮಕಾಲೀನರು ಎಲ್ಲರೂ ಅವರ ಹೋರಾಟ ಒಂದೇ ಇತ್ತು. ಎಲ್ಲ ಶೋಷಿತ ವರ್ಗದವ್ರನ್ನ ಸಮಾಜದ ಮುನ್ನೆಲೆಗೆ ತರಬೇಕು ಅಂತೇಳಿ ಹೋರಾಟ ಮಾಡುವಾಗ ಅದರಲ್ಲಿ ಬಸವಣ್ಣನವರ ಜೊತೆ ಮೊದಲನೇ ಸಾಲಿನಲ್ಲಿ ನಿಂತಂತ ವ್ಯಕ್ತಿ ಅದು ಮಡಿವಾಳ ಮಾಚಿದೇವರು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮಗೆ ಅವ್ರು ಹೇಳಿದ್ದೇನು ಅಂದ್ರೆ, ನಮ್ಮ ದೇಹವೇ ದೇಗುಲ, ನಮ್ಮ ದೇಹದೊಳಗಡೆ ಇರ್ತಕ್ಕಂಥ ಆತ್ಮವೇ ಪರಮಾತ್ಮ ಅಂತ ಎಷ್ಟು ಸ್ಪಷ್ಟ ಕನ್ನಡದಲ್ಲಿ ಮಾಚಯ್ಯನವರು ಹೇಳಿದ್ದಾರೆ. ಇವು ನಮ್ಮ ಮುಂದಿನ ಪೀಳಿಗೆ ಗೊತ್ತಾಗಬೇಕಾ ಬೇಡವಾ? ಆ ದೃಷ್ಟಿನಲ್ಲಿ ಮುಂದಿನ ಬಾರಿ ನಡೆಯುವಂಥ ಮಾಚಿದೇವ ಜಯಂತಿನಲ್ಲಿ ನಾನು ರಮೇಶ್ ಅವರಿಗೂ ಹೇಳೋದು, ನೀವು ಪೂರ್ವಭಾವಿ ಸಭೆ ಮಾಡಿದಂಥ ಸಂದರ್ಭದಲ್ಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದಷ್ಟು ಕಾಲೇಜುಗಳಲ್ಲಿ ಓದುವಂಥ ಈ ಸಮಾಜದ ಅಧ್ಯಕ್ಷರಿಗೆ ಹೇಳಿದರೆ ಒಂದಿನ ಬೇಕಾದ್ರೆ ಯಾವ ನಾನು ಹೇಳಿದ್ದೀನಿ, ಇನ್ನು ಮುಂದೆ ಈ ಚಿಕ್ಕ ಚಿಕ್ಕ ಈ ಸಭೆಗಳನ್ನು ಇಲ್ಲಿ ಮಾಡೋದಕ್ಕಿಂತ ಯಾವ್ದಾದ್ರು ಕಾಲೇಜಲ್ಲಿ ಮಾಡೋಣ ಅಂತ ಹೇಳಿದ್ದೀನಿ.
ನಂತರ ಸಾಹಿತಿ ಸಂಗಮೇಶ್ವರ್ ಅವರು ಮಡಿವಾಳ ಮಾಚಿದೇವರ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು.
ಎನ್ನ ಕಾಯದ ಕತ್ತಲೆಯ ಕಲೆಯಲರಿಯನು, ಎನ್ನ ಜೀವದ ನಿಲವ ಗೆಲ್ಲಲರಿಯನು, ಎನ್ನ ಭಾವದ ಸೂತಕವ ಕಳೆಯಲರಿಯನು, ನಾನೆಂತೂ ಬಲ್ಲೆನೆಯ ನಿಮ್ಮ ಘನ ಮಹಿಮರ ನಿಲವ. ಕೂಡಲ ಸಂಗಮದೇವ, ನಿಮ್ಮ ಶರಣ ಮಡಿವಾಳ ಮಾಚಿದೇವ ದೇವರ ಘನವನ್ನು ನಾನೇನು ಹೇಳಲಿ ಅಂತ ಮಾಚಿದೇವರ ಬಗ್ಗೆ ಹೇಳ್ತಾರೆ. ಎನ್ನ ಕಾಯದ ಕರಸ್ಥಲದಲ್ಲಿ ಪ್ರಭುದೇವರ ಕಂಡೆನು, ಎನ್ನ ಪ್ರಾಣದ ಕರಸ್ಥಲದಲ್ಲಿ ಚನ್ನಬಸವಣ್ಣನನ್ನು ಕಂಡೆನು, ಎನ್ನ ಸರ್ವಾಂಗದ ಕರಸ್ಥಲದಲ್ಲಿ ಮಡಿವಾಳನ ಕಂಡೆನು. ಸಂಗನೋ ಮಡಿವಾಳನೋ ಎಂದು ನುಡಿಯಲರಿಯನು. ಎನ್ನೊಡಲ ಗುಣಗಳ ಕೆಡಿಸಿ ಕಡೆಯ ಕಾಣಿಸಿ ಎನ್ನನ್ನುಳುಹಿದ ಪರಮಯೋಗಿ ಕೂಡಲ ಸಂಗಮದೇವ ಮಡಿವಾಳ ಮಾಚಿದೇವರ ಪಾದಕ್ಕೆ ನಮೋ ನಮೋ. ಬಸವಣ್ಣ ಬಸವಣ್ಣ ನಾವು ದೇವರು, ನನಗೆ ಈಶ್ವರ ನೀನೇ, ಶಿವ ನೀನೇ ಅಂತ ಮಾಚಪ್ಪ ಹೇಳಿದರೆ, ಬಸವಣ್ಣ ಏನ್ ಹೇಳ್ತಾರೆ, ಅಂತ ಮೇಲುವರ್ಗದಲ್ಲಿ ಹುಟ್ಟಿದಂಥ ವ್ಯಕ್ತಿ ತನ್ನ ಜಾತಿಯ ವಿನಾಶ ಮಾಡ್ಕೊಳ್ತಾರೆ ಅವರು. ಅಂತ ವ್ಯಕ್ತಿ ಮಡಿವಾಳ ಮಾಚಿದೇವರಿಗೆ ನಮೋ ನಮೋ ಅಂತ ಯಾಕಂತಾರೆ ಅಂದ್ರೆ, ಮುಂದೊಂದು ದಿವಸ ಇಡೀ ವಚನ ಮತ್ತೆ ಇಡೀ ವ್ಯವಸ್ಥೆಯನ್ನ ನಿಭಾಯಿಸಬಲ್ಲಂತ ಸಾಮರ್ಥ್ಯ ಇರುವ ಸೇನಾನಿ. ಇಡೀ ಶರಣ ಸಂಕುಲದಲ್ಲಿ ಲಕ್ಷದ ತೊಂಬತ್ತಾರು ಸಾವಿರ ಜನ ಆ ಕಲ್ಯಾಣ ಪಟ್ಟಣದಲ್ಲಿದ್ದರು. ಅವರೆಲ್ಲರನ್ನು ತಾಪೆದಾರ ಮಾಡುವಂತ, ಅವರೆಲ್ಲರ ಯೋಗಕ್ಷೇಮ ಗಮನಿಸುವಂತ, ಅದು ಯಾವಾಗ ಈತ ಕಾಯಕ ಮಾಡ್ತಿದ್ರು, ಎಲ್ಲೆಲ್ಲೂ ಓಡಾಡ್ತಿದ್ರು. ಅವರು ಒಂದೊಂದು ವಚನಗಳು ಕೂಡ ಅನರ್ಘ್ಯ ರತ್ನ. ಇನ್ನೂರ ಅರವತ್ತ ನಾಲ್ಕು ವಚನಗಳು ನಮ್ಮ ಕೈ ಸಿಕ್ಕಿದವೆ. ಮಾಚಪ್ಪನವರು ಅಲ್ಲಿಲ್ಲದೆ ಇದ್ದಿದ್ರೆ, ಕಲ್ಯಾಣಕ್ಕೆ ಅವ್ರು ಬರದೇ ಇದ್ದಿದ್ರೆ ವಚನ ಸಾಹಿತ್ಯ ಇವತ್ತು ನಮ್ಮ ಕೈ ಸಿಗ್ತಿರ್ಲಿಲ್ಲ ಅನ್ನೋ ಮಾತನ್ನ ಆ ಸಮಾಜದ ಬಂಧುಗಳು ಹೆಮ್ಮೆಯಿಂದ ಹೇಳ್ಕೊಳ್ಬೇಕು.
Suddi eighteen ಸದಾ ನಿಮ್ಮೊಂದಿಗೆ.